ದಾವಣಗೆರೆ ತಾಲೂಕಿನ ಬಸವನಾಳ ಗ್ರಾಮ ಪಂಚಾಯಿತಿಯಲ್ಲಿಂದು ವಿಕಸಿತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರದ ಮೂಲಕ ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
PMJJY, PMSB.
bank ಅಧಿಕಾರಿ Shivappa, ರೈತರು ಕಿಸಾನ್ ಕ್ರೆಡಿಟ್ ಕಾರ್ಡ್ ಮಾಡಿಸಿ ಬೆಳೆ ವಿಮೆ ಪಡೆದುಕೊಂಡರೆ ಬೆಳೆ ನಷ್ಟವಾದಾಗ ಸಂಪೂರ್ಣ ಹಣ ಪಾವತಿ ಆಗಲಿದೆ ಎಂದು ತಿಳಿಸಿದರು.
ಬೆಳೆ ಈ ವರ್ಷ ನೋಡಿ ಮಳೆನ ಹೋಗ್ಬಿಡ್ತು. ಎರಡೆರಡು ಸಲ ಮೆಕ್ಕೆಜೋಳ ಬಿತ್ತಿದ್ರು, ಮಳೆನೇ ಇಲ್ಲ, ಎರಡು ಸಲನೂ ಹರಿ ಹೋದ್ರು. ಅದೇ ನೀವು ಅದಕ್ಕೆ ಇನ್ಸೂರೆನ್ಸ್ ಮಾಡಿಸಿದ್ರಿ ಅಂತಪ್ಪ ಅಂದ್ರೆ ಪೂರ್ಣ ಪ್ರಮಾಣದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಅದನ್ನ ಎವರೇಜ್ ಮಾಡಿ ಎಷ್ಟು ಪರ್ಸೆಂಟೇಜ್ ಬೆಳೆ ಲಾಸ್ ಆಗಿದೆ ಅಂತ ಹೇಳ್ತಾರ, ಅಷ್ಟು ಪ್ರಮಾಣದ ದುಡ್ಡು ನಿಮಗೆ ವಾಪಸ್ ಬರ್ತೈತಿ.
ಚೆನ್ನಾಗಿ ನೋಡಿಕೊಂಡಿದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಸುಮಾ, ಮಾತೃವಂದನಾ ಯೋಜನೆಯಡಿ ಪೌಷ್ಟಿಕ ಆಹಾರ ದೊರೆತಿದ್ದು ಶಿಶು ಪಾಲನೆಗೆ ಸಹಕಾರಿಯಾಯಿತು ಎಂದರು.
ಹಾಲು, ಮೊಟ್ಟೆ, ಊಟ, ಉಪಹಾರ ಎಲ್ಲ ನೀಡಿದ್ದಾರೆ. ಈ ಪೋಲಿಯೋ ನನಗೆ TT injection ಆಶಾ ವರ್ಕರ್ ಎಲ್ಲ ಕರೆದು ಎಲ್ಲ ಸಹಾಯ ಮಾಡಿದ್ದಾರೆ. ಪಾಪುಗೆ ಲಸಿಕೆ ಎಲ್ಲ ನೀಡಿದ್ದಾರೆ. ಮಾತೃವಂದನಾ ಬಗ್ಗೆ ನಮಗೆ ಮಾಹಿತಿ ತಿಳಿಸಿ ನಮ್ಮ ಹತ್ರ ಇರೋ ಫಾರಮ್ಗಳನ್ನೆಲ್ಲ ಇಸ್ಕೊಂಡು ಹೋಗಿದ್ದಾರೆ. ಅದರಿಂದ ನನಗೆ ಸಹಾಯ ಆಗಿದೆ.
ಮತ್ತೋರ್ವ ಫಲಾನುಭವಿ ಬಸವನಗೌಡ, ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನೆಯಡಿ ಇದುವರೆಗೆ 15 ಕಂತುಗಳಲ್ಲಿ ಹಣ ದೊರೆತಿದ್ದು ಕೃಷಿ ಚಟುವಟಿಕೆಗಳಿಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಇದರಿಂದ ಇವ್ರು ಬಂದ ಕಾರಣ ನಮಗೆ ಬೀಜ, ಗೊಬ್ಬರ, ಕೃಷಿ ಕೆಲಸ ಮಾಡಕ್ಕೆ ಉಪಕರಣಗಳಿಗೆ ಇದರಿಂದ ನಮ್ಮ ಪ್ರಧಾನಮಂತ್ರಿ ಯೋಜನೆ ಅಡಿಯಲ್ಲಿ ತುಂಬಾ ಉಪಯೋಗ ಆಗಿದೆ.
ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಪಟ್ಟಣದಲ್ಲೂ ಸಹ ಇಂದು ವಿಕಸಿತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಅನುಕೂಲ ಪಡೆದುಕೊಳ್ಳುವಂತೆ ಸಾರ್ವಜನಿಕರಿಗೆ ಅಧಿಕಾರಿಗಳು ಅರಿವು ಮೂಡಿಸಿದರು.
ಫಲಾನುಭವಿಗಳಾಗಿದ್ದೇವೆ. ಮೊದಲು
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುಳಾ, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಿಲಿಂಡರ್ ಸೌಲಭ್ಯ ಪಡೆದಿದ್ದು ಅಡುಗೆ ಮಾಡಲು ಅನುಕೂಲವಾಗಿದೆ ಎಂದರು.
ಆಮೇಲೆ ಈಗ ಸಬ್ಸಿಡಿ ಅಮೌಂಟ್ ಕೂಡ ಬಿಡ್ತಾ ಇದ್ದಾರೆ. ಅದರಿಂದ ನಮಗೆ ಕೂಡ ತುಂಬ ಉಪಯೋಗ ಆಗಿದೆ. ಈಗ ಏನೋ KYC form fill up ಮಾಡಿ ಇದು ಮಾಡಂತ ಹೇಳಿದ್ದಾರೆ, ಅದನ್ನು ಕೂಡ ನಾವು ಮಾಡಿದ್ದೀವಿ. ಮೊದಲೆಲ್ಲ ಒಲೆ ಮೇಲೆಲ್ಲ ಮಾಡ್ತಿದ್ವಿ, ಈಗೆಲ್ಲ ತುಂಬ ಅನುಕೂಲವಾಗಿದೆ.
ಮತ್ತೋರ್ವ ಫಲಾನುಭವಿ ಲಕ್ಷ್ಮಿ, ಮುದ್ರಾ ಯೋಜನೆಯಡಿ ಸಾಲ ಪಡೆದುಕೊಂಡು ಸ್ವಯಂ ಉದ್ಯೋಗ ಕೈಗೊಳ್ಳಲು ಅನುಕೂಲವಾಗಿದೆ ಎಂದರು.
ಲೋನ್ ತಗೊಂಡ್ವಿ ನಾವು, ಕಟ್ಟಿಗೆ ಅಂತ ಬಂದೀವಿ. 30,000 ಸಬ್ಸಿಡಿ ಬಿತ್ತು. ಈಗ ನಾವು ಯಾವ ಲೋನ್ ಚೆನ್ನಾಗಿ ಕಟ್ಟೋದಕ್ಕೆ ನಮ್ಗೆ ಮತ್ತೆ ಲೋನ್ ಕೊಡ್ತಾ ಇದ್ದಾರೆ. ನಮಗೆ ಕಿರಾಣಿ ಅಂಗಡಿ ಇಟ್ಕೊಂಡು ನಮ್ಗೆ ಭಾಳ ಅನುಕೂಲ ಆಗೈತೆ, ಎಲ್ಲದು ಚೆನ್ನಾಗಾಯ್ತು.
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಸೋಮನಗೌಡ, ಸ್ವನಿಧಿ ಯೋಜನೆಯಡಿ ಬೀದಿ ಬದಿ ವ್ಯಾಪಾರಿಗಳು ಸಾಲ ಪಡೆದು ಉದ್ಯೋಗವನ್ನು ಅಭಿವೃದ್ಧಿಪಡಿಸಿಕೊಳ್ಳಬಹುದು ಎಂದರು.
ಬಡ್ಡಿ ಏನು ಪೇ ಮಾಡಬೇಕು ಅದನ್ನ ಕೇಂದ್ರ ಸರ್ಕಾರದಿಂದಾನೇ ಭರಣೆ ಮಾಡಿದ ಹಾಗೆ ಆಗುತ್ತೆ. ಅದರ ಸದುಪಯೋಗ ತಗೊಳ್ಳಿ. ಇದರ ಜೊತೆಯಲ್ಲಿ ನಾವು ಸ್ವಾನಿಧಿ ಪಟ್ಟಣ ಪಂಚಾಯತಿ ವತಿಯಿಂದ ಪ್ರತಿ ಸ್ಟ್ರೀಟ್ ವೆಂಡರ್ ಫ್ಯಾಮಿಲಿ ಮೆಂಬರ್ ಏನಿದ್ದಾರೆ ಅವರಿಗೆ ನಮ್ಮ ಸುರಕ್ಷಾ ಯೋಜನೆಗಳೇನಿದೆ ಅದರಲ್ಲಿ ಲಾಗಿನ್ ಮಾಡಿಸ್ಬೇಕು ಅಂತ.
ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಕೊಡ್ಗಿ ಗ್ರಾಮ ಪಂಚಾಯಿತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಕುಂದಾಪುರ ಶಾಸಕ ಕಿರಣ್ ಕುಮಾರ್, ಕೇಂದ್ರ ಸರ್ಕಾರದ ಯೋಜನೆಗಳಡಿ ಕಡಿಮೆ ಮತ್ತು ಶೂನ್ಯ ಬಡ್ಡಿದರದಲ್ಲಿ ಸಾಲ ಸೌಲಭ್ಯ ಪಡೆಯುವ ಮೂಲಕ ತಮ್ಮ ಕುಟುಂಬದ ಸಾಮಾಜಿಕ ಭದ್ರತೆಯನ್ನು ಹೆಚ್ಚಿಸಿಕೊಳ್ಳಬಹುದು ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರದಿಂದ ನಮಗೆ ಉಜ್ವಲ ಗ್ಯಾಸ್ ಯೋಜನೆ ನಮಗೆ ಪ್ರಧಾನಮಂತ್ರಿಯವರು ನಮಗೆ ನೀಡಿದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಲಾವಣ್ಯ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ಸೌಲಭ್ಯ ಪಡೆದುಕೊಂಡಿದ್ದೇವೆ ಎಂದರು.
ಮೊದಲು ನಾವು ಕಟ್ಟಿಗೆ ಒಲೆಯಲ್ಲಿ, ಅದರಿಂದ ನಮಗೆ ತುಂಬ ಆರೋಗ್ಯ ಎಲ್ಲ ಹಾಳಾಗ್ತಿತ್ತು, ಹೊಗೆ ಬರ್ತುಂಟು. ಈಗ ನಾವು ಉಜ್ವಲ ಯೋಜನೆಯಿಂದ ಗ್ಯಾಸ್ ಬಂದಿಂದ ನಾವು ಅನುಕೂಲವಾಗ್ತಾ ಇದೆ. ಹಾಂ, ಅಡುಗೆ ಮಾಡ್ತಾಯಿದ್ದೀವಿ, ಅದರಿಂದ ಅಡುಗೆ ಮಾಡ್ತಾಯಿದ್ದೀವಿ. ಹಾಂ, ಈಗ ಹೊಗೆ ಮುಕ್ತ ಅಡುಗೆ ಆಗಿದೆ ನಮಗೀಗ.
ನನ್ನ ಹೆಸರು ರೇಖಾ. ನಾನಿಲ್ಲಿ ಕೊರಗಿ ಪಂಚಾಯತ್ ನಿವಾಸಿಯಾಗಿದ್ದೇನೆ.
ಮತ್ತೋರ್ವ ಫಲಾನುಭವಿ ರೇಖಾ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ತೊಡಗಿಸಿಕೊಂಡಿದ್ದು, ಇದು ಮಗಳ ಭವಿಷ್ಯಕ್ಕೆ ಹಣ ಮೀಸಲಿಡಲು ಅನುಕೂಲವಾಗುತ್ತಿದೆ ಎಂದರು.
ನಾನು ಸುಕನ್ಯಾ ಸಮೃದ್ಧಿಯಿಂದ ನನಗೆ ನನ್ನ ಮಗಳಿಗಾಗಿ ಖಾತೆಯನ್ನು ಪೋಸ್ಟ್ ಆಫೀಸ್ನಲ್ಲಿ ಖಾತೆಯನ್ನು ತೆರೆದಿದ್ದೇನೆ. ನಾನಂದರೆ ಈಗ ಸಣ್ಣ ಮಟ್ಟದ ಸೇವಿಂಗ್ಸ್ ಮಾಡೋದ್ರಿಂದ ನನ್ನ ಮುಂದೆ ನನ್ನ ಮಗಳ ಭವಿಷ್ಯಕ್ಕಾಗಿ ನಾನು ಸುಕನ್ಯಾ ಸಮೃದ್ಧಿಯನ್ನು ಸ್ಟಾರ್ಟ್ ಮಾಡಿದ್ದೆ. ಅದರಿಂದ ಅಂದರೆ ಅವಳು 16.